Three, two, one.
Friends, ಇವತ್ತು ಬೆಳಗ್ಗೆ ನಿಂತ್ರ ಲಾಗ್ ಚಲೋ ಮಾಡ್ಯಾನ್ರಿ. ಇವಾಗ ಏನು ಮಾಡಾಕತ್ತೇನೆ ರೀ, ಇವತ್ತಿಂದ ನಾಷ್ಟಾನ ನಾನು ಉಪ್ಪಿಟ್ಟು ಅದನ್ನೇ ಏನು ಪಡ್ಡು ಏನು ಬೇಡ ಅಂತ ಹೇಳಿ ರೊಟ್ಟಿ ಮಾಡಾಕತ್ತೇನೆ ನೋಡಿರಿ. ಇವತ್ತಿನ ಲಾಗ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತೀನಿ, ಬನ್ನಿ ಫ್ರೆಂಡ್ಸ್.
ರೊಟ್ಟಿ ಬೇಯಿಸಿ ಇವತ್ತು ನಾಷ್ಟಾಕ ಏನೂ ಮಾಡಲ್ರಿ. ರೊಟ್ಟಿ ಪಲ್ಯ, ಹಸಿಕಾಯಿ ಚಟ್ನಿ, ಮೊಸರು. ಏನು ಬೆಳಗ್ಗೆ ದಿನ ಉಪ್ಪಿಟ್ಟು ಪಡ್ಡು ದೋಸೆ ತಿನ್ನೋದಂತ ಇವತ್ತು ರೊಟ್ಟಿ ಮಾಡಾಕತ್ತ ನೋಡಿರಿ ಬೆಳಗ್ಗೆ ನಾಷ್ಟಾಕ. ಅವ್ವ ಉದ್ದಿಟ್ಟಿದ್ರಿ, ನಾನು ಬೇಯ್ಸಾಕತ್ತೇನೆ ನೋಡಿರಿ. ಹಸಿಕಾಯಿ ಚಟ್ನಿ, ಮೊಸರು, ಪಲ್ಯ ಮಾಡ್ಕೊಂಡು ಬೆಳಗ್ಗೆ ರೊಟ್ಟಿ ತಿನ್ನೋದ್ರಿ ಇವತ್ತು. ಮೂರ್ನಾಲ್ಕು ದಿನ ನನಗೆ ರೀ ಇದು ಯೂಟ್ಯೂಬ್ ಮಾಡೋಕ್ಕಾಗಲಿಲ್ಲ ರೀ. ಆಫೀಸಿಂದು ಕೆಲಸ ಭಾಳ ಐತ್ರಿ, ಮತ್ತು ಹೋಗೋದು ಬರೋದು ಅಂದ್ರೆ ಸುಸ್ತಾದಂಗೆ, ಅದಕ್ಕೆ ಸ್ವಲ್ಪ ಹುಷಾರಿಲ್ದಂಗೆ ಆತ್ರಿ, ಹಾಗಾಗಿ ಮಾಡಲಿಲ್ಲ. ರೊಟ್ಟಿ ಬೆಳಗ್ಗೆ ಎದ್ದವ ಉದ್ದಿಟ್ಟೈತಿ, ನಾನು ಇಷ್ಟು ರೊಟ್ಟಿ ಬೇಯಿಸಿದೆ. ಇಪ್ಪಟ ಹಸಿಕಾಯಿ ಅದನ್ನ ಹುರ್ಕೊಂತಾನೆ ರೀ. ಹುರ್ಕೊಂಡು ಹಸಿಕಾಯಿ ಚಟ್ನಿ ಮಾಡ್ಕೊತಾನೆ. ಇದು ಲಾಸ್ಟ್ ರೊಟ್ಟಿ, ಇದನ್ನ ಇದನ್ನೊಂದು ಬೇಯಿಸ್ಕೊಂಡ್ವಿ ಅಂದ್ರೆ ರೊಟ್ಟಿ ಮಾಡೋದು ಮುಗೀತು ನೋಡಿರಿ. ಬೆಳಗ್ಗೆ ಎಷ್ಟು ಕೆಲಸ ಮಾಡಿದ್ರು ಕಡಿಮೆನ ಬೆಳಗ್ಗೆ ಎದ್ದು. ಅಲಸಂದಿ ಕಾಳು ತಂದನ್ರಿ, ಇವಾಗ ಮಿಕ್ಸಿಗೆ ಹಾಕಿ ನೆನೆ ಇಡ್ಬೇಕಿತ್ತು, ನೆನಪಾಗಲಿಲ್ಲ. ಇವಾಗ ಮಿಕ್ಸಿಗೆ ಹಾಕಿ ನೀರು ಕಾಯಕಿಟ್ಟನಿ, ಕಾದವು. ಮಿಕ್ಸಿಗೆ ಹಾಕಿ ಕುದಿಸಿ ಒಂದು ನಾಲ್ಕು ಸೀಟಿ ಹೊಡಿಸಿ ಅಲಸಂದಿ ಕಾಳು ಪಲ್ಯ ಮಾಡ್ತೇನೆ. ಕಾಳು ಬೇಯ್ಸಕ್ಕೆ ಹಾಕಿದ್ರೆ ಇಪ್ಪಟ್ಟೆ ಚಟ್ನಿ ಮಾಡ್ಕೊಂತಾನೆ ಬರ್ರಿ. ರೊಟ್ಟಿ ಬೇಯ್ದು ಕಾಳು ಬೇಯ್ತೇವು, ಇತ್ತದ ಚಟ್ನಿ ಮಾಡಿದೆ. ಚಟ್ನಿ ಮಾಡಿ ಅಲಸಂದಿ ಕಾಳು ಪಲ್ಯ ಮಾಡಿದ್ರೆ ಬೆಳಗ್ಗೆಗೆ ನಾಷ್ಟ ಇವತ್ತು ಅದ ನೋಡಿರಿ. ಎಷ್ಟು ಚಲೋ ಆಗ್ತೈತಿ. ಭಾಳ ದಿನ ಆಗಿತ್ತು ಈ ಥರ ಚಟ್ನಿ ಮಾಡ್ಕೊಂಡು ತಿಂದಿದ್ದೆಲ್ಲ. ಹಾಗಾಗಿ ಇವತ್ತು ಏನು ದಿನ ಅದನ್ನ ಒಗ್ಗರಣೆದ ತಿನ್ನೋದಂತ ಇವತ್ತು ರೊಟ್ಟಿ ಮಾಡೋಣಂತ ರೊಟ್ಟಿ ಮಾಡಾಕತ್ತೇವೆ ನೋಡಿರಿ ಬೆಳಗ್ಗೆ ನಾಷ್ಟಕ್ಕೆ.
ನಾವು ಒಂದು ಸಾರಿ ಕುಚ್ಚಿ ಮಾಡ್ತೇವ್ರಿ, ಇವತ್ತು ಹುರಿದು ಮಾಡಾಕತ್ತಾನ ನೋಡಿರಿ. ಟಮಟೆಕಾಯಿ ಹಸಿಕಾಯಿ ಚಟ್ನಿನ ಕುಚ್ಚಿ ಮಾಡಿದ್ರೆ ಚಲೋ ಆಕತಿ, ಕುಚ್ಚಿದ್ಕಿಂತ ಹುರಿದು ಮಾಡಿದ್ರೆ ಇನ್ನೂ ಸೂಪರ್ ಆಕತ್ತಲ್ರಿ. ಹಾಗಾಗಿ ಹುರಿದು ಮಾಡಾಕತ್ತಾನ ನೋಡಿರಿ ಇವತ್ತು. ಈ ಥರ ಬಂದು ಈ ಪಟ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊತಾನೆ ನೋಡಿರಿ. ಹಸಿಕಾಯಿ ಈ ಥರ ಕರ್ಕಂಡೆ ಈ ಕಡೆ ಸರ್ವ್ ಮಾಡ್ಕೊಂಡು ಅದನ್ನ ಮಿಕ್ಸಿಗೆ ಪೇಸ್ಟ್ ಮಾಡಿ ಈ ಥರ ಕ್ರ ಕರ್ಕಂದನ್ರಿ ಟಮಾಟೆಕಾಯಿ ಮತ್ತು ಹಸಿಕಾಯಿನ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ವಲ್ಲ ರೀ, ಅದು ಸ್ವಲ್ಪ ಆರ್ತಿ. ಈ ಪಟ ಇದನ್ನ ಏನು ಮಾಡ್ತೀನಿ, ಮಿಕ್ಸಿಗೆ ಹಾಕ್ಕೊಂಬರ್ತಾನೆ ನೋಡಿರಿ ಚಟ್ನಿನ. ಮತ್ತು ಬಿಸಿದಿದ್ರೆ ಇದಾಗಲ್ಲಲ್ರಿ, ಆರ್ತದೆ. ಹಂಗಾಗಿ ಇವಾಗ ಹೋಗಿ ಮಿಕ್ಸಿಗೆ ಹಾಕ್ಕೊಂಬರ್ತಾನೆ. ಇದಕ್ಕೆ ಸ್ವಲ್ಪ ಚಟ್ನಿಗೆ ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು.
ಏನು ಬರಂಗಿಲ್ಲ.
ಏನು ಬರಲ್ಲ, ಐವತ್ತು ರೂಪಾಯ್ದು ನೋಡೋದು. ಹ್ಞೂ ತಗ.
ಏನ ತಗಂದ್ರ ಮೊಸರು ತಗೊಳಂಗಿಲ್ಲ. ಮೊಸರು ತಗೊಂಡ್ ಸೀದಾ ಹೋದ್ರು ರೊಕ್ಕ ಹೊಳ್ಳಿ.
ರೊಕ್ಕ ಇತ್ತಂದ್ರೆ ನಮ್ಮ ಸುಮಂತಂದು ಜೀರಿಗೆ ರೀ, ಜೀರಿಗೆ ಸ್ವಲ್ಪ ಜಾಸ್ತಿನ ಹಾಕ್ಬೇಕು.
ಭಾಳ ಉಳಿತಾವ ರೊಕ್ಕ, ಭಾಳ ಐತಿ.
ಸ್ವಲ್ಪ ಗುರಳ್ ಪುಡಿ, ಬೆಲ್ಲ, ಇಪ್ಪಟ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ನೋಡಿರಿ. ಇಷ್ಟು ಹಾಕ್ಯಂದು ಇವಾಗ ಹೋಗಿ ಮಿಕ್ಸಿಗೆ ಹಾಕ್ಯಂಬಂದ್ರೆ ಹಸಿಕಾಯಿ ಚಟ್ನಿ ರೆಡಿ ಆಯ್ತು ನೋಡಿರಿ. ಆತ್ರಿ. ಇಪ್ಪಟ ಇದು ಹಲಸಂದೆ ಕಾಳು ಪಲ್ಯಕ್ಕೆ ಅಂತಂದ್ರೆ ಮಿಕ್ಸಿಗೆ ಹಾಕ್ಯಂದು ಬಂದ್ಬಿಡ್ತಾನೆ. ಎರಡು ಇತ್ತಾಗ ಪಲ್ಯದ್ದು ಆಕತಿ, ಇತ್ತ ಚಟ್ನಿದು ಆಕತ್ರಿ. ಹಸಿಕಾಯಿ ಖಾರ ಇದಕ್ಕೆ ಸ್ವಲ್ಪ ತಗೊಂಡನ್ರಿ, ಸ್ವಲ್ಪ ಕೊತ್ತಂಬರಿ ಹಾಕ್ಯಂತಾನೆ ರೀ. ಉಳ್ಕಿದ್ದೆಲ್ಲ ಇಶ್ ಇಲ್ಲೇ ಹಾಕ್ಯಂತಾನೆ ರೀ. ಉಳ್ಳಾಗಡ್ಡಿ ಟೊಮೊಟೊ ಹಣ್ಣು ಹೆಚ್ಚು ಹಾಕ್ಯಂದು ಇವನ್ನಷ್ಟು ಹೋಗಿ ಪೇಸ್ಟ್ ಮಾಡ್ಕೊಂಬರ್ತಾನೆ ರೀ. ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಇದನ್ನಷ್ಟು ಪೇಸ್ಟ್ ಮಾಡ್ಕೊಂಬರ್ತಾನೆ ರೀ. ಉಳ್ಕಿದ್ದೆಲ್ಲ ಇಲ್ಲೇ ಹೆಚ್ಚಿ ಹಾಕ್ಯಂತಾನೆ, ಒಗ್ಗರಣೆ ಕೊಡ್ತಾನೆ ಪಲ್ಯಕ್ಕೆ. ಎರಡು ಹೋಗಿ ಇವಾಗ ಪೇಸ್ಟ್ ಮಾಡ್ಕೊಂಬರ್ತಾನೆ. ಈ ಥರ ಚಟ್ನಿ ಚಟ್ನಿನ ರೆಡಿ ಆಯ್ತು ನೋಡಿರಿ. ಸುಮಂತಂದು ತಾಟು ಊಟಕ್ಕೆ ಸುಮಂತ ರೊಟ್ಟಿ ತಿನ್ನಕತ್ತಾನ ನೋಡಿರಿ. ಮೊಸರು ಚಟ್ನಿ ಮೊಸರು ರೆಡಿ ಆಯ್ತು. ಈ ಪಟ ಪಲ್ಯ ಒಂದು ಮಾಡ್ತಾನೆ ನೋಡಿರಿ. ಹ್ಞೂ ಪಲ್ಯವು ನೋ ಅಂತ ಪಲ್ಯವು. ಹ್ಞೂ
ಉಪ್ಪು.
ಹ್ಞೂ ಉಪ್ಪು ಚಟ್ನಿ ಸ್ವಲ್ಪಕ್ಕೆ ಒಂದು ಮಾಡಿದ್ರೆ ಮುಗೀತು ನೋಡಿರಿ.
ನೋ.
ಪಲ್ಯ ಒಂದು ಮಾಡ್ಬೇಕು. ಜೀರಿಗೆ ಪಲ್ಯ ಒಂದು ಮಾಡಿದ್ರೆ ಬೆಳಗ್ಗೆ ದಡಿ.
ಕಾಳು ಎಷ್ಟು ಚಂದ ಬೆಂದವು.
ಅದನ್ನು ಪೇಸ್ಟ್ ಹಾಕಿದ್ದಲ್ಲ ರೀ. ಇದನ್ನ ಇವಾಗ ಹಸಿ ವಾಸನೆ ಹೋಗೋ ಮಟ್ಟ ಫ್ರೈ ಮಾಡ್ಕೊಂಬಿಡ್ತಾನೆ. ಖಾರ ಭಾಳ ಇದ್ದಕ್ಕೆ ರೀ ಹಸಿಕಾಯಿ, ಹಾಗಾಗಿ ಮೆಣಸಿನ್ಕಾಯಿ ಸ್ವಲ್ಪ ಹಾಕಿದ್ದೆ ನಾನು. ಆ ಕಡೆ ಬೆಂದೈತೈತಿ ಕಾಳು ಅವನ್ನ ಹಾಕ್ಕೊಂಬಿಡ್ತೇನೆ ನೋಡಿರಿ. ಧನಿಯಾ, ಗರಂ ಮಸಾಲ ಮಿಕ್ಸ್ ಮಾಡ್ತಾನೆ ನೋಡಿರಿ. ಸಿಂಪಲ್ಲಾಗಿ ಅಲಸಂದೆ ಕಾಳು ಪಲ್ಯವು ಆದರೆ ಇನ್ನೊಂದು ಕುದ್ದತಿ, ಇನ್ನೊಂದು ಸ್ವಲ್ಪ ಬೆಂದ್ರೆ ಮುಗೀತು
ನೋಡಿರಿ. ಅಲಸಂದಿ ಕಾಳು ಪಲ್ಯವು ರೆಡಿ ಆತು. ಇಪ್ಪಟ ನಾಷ್ಟ ಮಾಡಿ ದೇವ್ರ ಗುಡ್ಡಕ್ಕೆ ಹೋಗ್ಬೇಕ್ರಿ. ನಮ್ಮ ಅಣ್ಣನ ಮಗ ಮತ್ತು ಅವ್ನ ಹೆಂಡತಿ ಬಂದಾರಿ. ನಮ್ಮ ಅಣ್ಣ ದೇವ್ರ ಕಟ್ಟಿಸ್ಬೇಕಂತ ಹೋಗಿ ಸ್ವಾಮಿಯವ್ರನ್ನ ಕೇಳ್ಕೊಂಬರ್ತೇವೆ. ಇಪ್ಪಟ ದೇವ್ರ ಗುಡ್ಡಕ್ಕೆ ಹೋಗಕ್ಕೆ ರೆಡಿ ಆಗ್ತವೆ ನೋಡಿರಿ. ಫೈನಲಿ ಬೆಳಗ್ಗಿಂದ ನಾಷ್ಟ ಮಾಡಿದ್ವಿ, ದೇವ್ರ ಗುಡ್ಡಕ್ಕೆ ಹೋಗಕ್ಕೆ ರೆಡಿ ಆಕತ್ತವ್ರಿ. ಚಿನ್ನಿಮನ ಇಲ್ಲೇ ಬಿಟ್ಟು ಹೋಗ್ತಾವ್ರಿ. ಏನಾರ ರಾಣೆಬೆನ್ನೂರಿಂತ್ರ ದೇವ್ರ ಗುಡ್ಡ ಸಮೀಪ ಆಗ್ತತಲ್ರಿ, ಹಾಗಾಗಿ ಮತ್ತೆ ಜಲ್ದಿ ಹೋಗಿ ಬರ್ತೇವೆ ಅಂತ ಆಟೋ ಕೊಂಟೇವ್ರಿ.
ಹಾಂ, ಹಾಯ್ ಅಂತ ಎಲ್ಲಿ ಹೊಂಟೇವಿ? ಎಲ್ಲಿ ಹೊಂಟೇವಿ? ದೇವ್ರ ಗುಡ್ಡಕ್ಕೆ ಹೊಂಟೇವಿ ಮತ್ತೆ ನೋಡ್ರಿ ಸುಮನ್. ಹಾಂ, ಕೊಡಪ್ಪ ಅವಂಗೇನಾರ ನೋಡು.
ದೇವ್ರ ಗುಡ್ಡ ಬಂತು ನೋಡ್ರಿ. ನಾನು ಭಾಳ ದಿನ ಹೋಗಿದ್ದಿಲ್ಲ. ಇದು ಅವ್ವರ ಮನೆ ದೇವ್ರು ರೀ. ನಮ್ಮದು ಕದ್ರಮುಡಿಗಿ ಆಂಜನೇಯ. ಹೋಗಿದ್ದಿಲ್ಲ ನಾನು. ಮತ್ತು ಸ್ವಾಮಿಯವ್ರನ್ನ ಕೇಳೋದಿತ್ತಲ್ರಿ ಮತ್ತು ದೇವ್ರ ಕಡೆ ಸಲುವಾಗಿ. ಹಾಗಾಗಿ ಇವತ್ತು ಸಂಡೇನೇ ಇತ್ತು, ರಜೆ ಇತ್ತು, ಹಾಗಾಗಿ ದೇವ್ರ ಗುಡ್ಡಕ್ಕೆ ಬಂದೇವಿ ನೋಡ್ರಿ. ಭಾಳ ದಿನ ಆಗಿತ್ತು ನಾವು ನೋಡಿದ್ದಿಲ್ಲ. ಮತ್ತು ದೇವ್ರು ನೋಡ್ದಂಗೆ ಆತು, ದೇವ್ರಿಗೆ ಹಣ್ಣು ಕಾಯಿ ಮಾಡಿಸ್ದಂಗನ ಆತು ಅಂತ ಹೇಳಿ ಬಂದ್ವಿ ನೋಡ್ರಿ ದೇವ್ರ ಗುಡ್ಡಕ್ಕೆ.
ಯಾಕ ನೀನು ಕುಣ್ದಿ? ಇನ್ನು ಈಗ ತಡಿ, ಇನ್ನು ಈಗ ಈಗ ಬಂದ ಬಾ ಹೋಗಣ. ಆಮೇಲೆ ತರಾನಂತ ಬಾ, ಹಣ್ಕಾಯಿ ಮಾಡ್ಸ್ಕೊಂಬರನ್ ಮೊದ್ಲು ಹೋಗಿ.
ಎದಕ್ಕೆ ಕರ್ಕೊಂಬಂದಿಲ್ಲ ಅವನ್ನ?
ಹ್ಞೂ.
ಹಾ, ಅದನ್ನ ಅದ ಬಾ.
ತಗಂದ ಎಲ್ಲ ತಗಂದ ತಗಂದ ಎಲ್ಲ.
ನೀ ಭಿಕ್ಷೆ ಬಿಡ ಕೊಡದ ಬೇಡ.
ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ಸ್ವಾಮಿಯವ್ರನ್ನ ಕೇಳ್ಕೊಂಡು ಇಲ್ಲೇ ಊಟಕ್ಕೆ ಇತ್ತು ರೀ.
ಬಾ
ಊಟ ಮಾಡಕ್ಕೆ ಬಂದೀವಿ ನೋಡಿರಿ.
ಸುಮಂತ್ ಅಂತ ಆಟ.
ಕೇಸರಿ ಬಾತು ಪಲಾವ್ ರೀ. ನೋಡಿರಿ ನಮ್ಮ ಸುಮಂತ್ ಅವ್ರ ಅಣ್ಣನಂತಲ್ಲಿ ಎಲ್ಲಿ ಕುತ್ಕೊಂಡಾನ. ನಾವು ನೋಡಿರಿ ನಿಲ್ಸ್ಕೊಂಬಂದು ಊಟ ಮಾಡಿ ಮತ್ತು ರಿಟರ್ನ್ ಬರಾಕತ್ತೇವೆ ನೋಡಿರಿ.
ಫೈನಲಿ ದೇವ್ರ ಮು ಗುಡ್ಡ ಮುಗಿಸ್ಕೊಂಡು ಊರಿಗೆ ಹೊಂಟೇವಿ ನೋಡ್ರಿ ರಾಣೆಬೆನ್ನೂರಿಗೆ. ನೋಡ್ರಿ ಸುಮಂತ ಗಾಡಿ ತಗೊಂಡ್ ನೋಡ್ರಿ. ಇಲ್ಲೇಂತ ಸುಮಂತ
ಆಟೋ.
ಕೊಡ್ತಲ್ಲಿ ದೇವ್ರ ಬಂದ ಬಂದಾಗ.
ಏ ಚಿನ್ನಿಮ, ಏ ಕಳ್ಳಿ, ಅಯ್ಯೋ ಅಯ್ಯೋ ಚಿನ್ನಿಮನ್ ಬಿಟ್ಟ ಹೋಗಿದ್ದೇವ ನಾವು. ಎದ್ದತ್ ನೋಡ್ರಿ.
ನೋಡಿರಿ ಇವತ್ತು ದೇವ್ರ ಗುಡಕ್ಕೆ ಹೋಗಿ ಇವಾಗ ಬಂದ್ವಿ. ಬಿಸಿಲು ಸ್ವಲ್ಪ ಜಾಸ್ತಿ ಐತಲ್ರಿ, ಹಾಗಾಗಿ ಚಿನ್ನಿಮನ್ ಬಿಟ್ಟು ಹೋಗಿ ಬಂದುಬಿಟ್ವಿ. ಮತ್ತು ಜಲ್ದಿ ಸಮೀಪ ಆಗ್ತೈತಲ್ರಿ, ಹಾಗಾಗಿ ಜಲ್ದಿ ಹೋಗಿ ಬರೋಣ ಅಂತ ಹೇಳಿ ಇವತ್ತಿನ ಲಾಗು ಮುಗಿಸ್ತಾ ಇದ್ದೇನೆ ರೀ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.